ಕುಶಾಲನಗರದ ನಾಡಪ್ರಭು ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಬುಧವಾರ ಲೋಕಾರ್ಪಣೆ ಮಾಡಿದರು. ಬಳಿಕ ಎಪಿಸಿಎಂಎಸ್ ಸಭಾಂಗಣದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸ್ವಾಮೀಜಿ, ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಶಿಕ್ಷಣ, ಆರ್ಥಿಕ ಹಾಗೂ ಸಹಕಾರ ಕ್ಷೇತ್ರದ ಅಮೂಲಾಗ್ರ ಪ್ರಗತಿಯಿಂದ ಸಾಕಷ್ಟು ಬದಲಾವಣೆಗಳಾಗಿವೆ ಎಂದರು. ವಿಶ್ವದಲ್ಲಿ ಎದ್ದು ನಿಂತಿರುವ ಭಾರತದ ಈ ಕೀರ್ತಿಗೆ ಸಂತರು, ಸ್ವಾಮೀಜಿಗಳು, ರೈತರು ಹಾಗೂ ಸಹಕಾರಿಗಳ ಕೊಡುಗೆ ಅನನ್ಯ. ಭಾರತದ ಶಿಕ್ಷಿತ ಸಮಾಜವು ತನ್ನ ಕಲೆ ಕೌಶಲದ ಛಾಪಿನಿಂದ ಇತರೆ ದೇಶಗಳನ್ನು ಚಿಂತಿಸುವಂತೆ ಮಾಡಿದೆ ಎಂದು ಸ್ವಾಮೀಜಿ ಹೇಳಿದರು.
ಉದ್ಘಾಟನೆಗೆ 2016ರಲ್ಲಿ ಆಗಿರಬಹುದು, ಹೌದಾ? ಸುಮಾರು 10 ವರ್ಷಗಳನ್ನು ಕಂಡಂಥ ಒಂದು ಬ್ಯಾಂಕ್ ಹತ್ತಿರ ಹತ್ತಿರ. ಇಂತಹ ಒಂದು ಹೊತ್ತಿನಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು, ಸ್ವಂತ ಕಟ್ಟಡವನ್ನು ಬ್ಯಾಂಕಿಗೆ ಕಟ್ಟಿ ಅದನ್ನು ಉದ್ಘಾಟಿಸಿ ಲೋಕಾರ್ಪಣೆ ಮಾಡಿದ ಈ ಪವಿತ್ರ ಗಳಿಗೆಯಲ್ಲಿ ಸುರಿಯುವ ಸುತ್ತ ಮಳೆಯ ಕಿಕ್ಕಿರಿದು ತುಂಬಿರ್ತಕ್ಕಂಥ ಈ ಸಭಾಭವನದಲ್ಲಿ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ತುಂಬ ತುಂಬ ಸಂತೋಷ ಆಗಿದೆ. ಸಮೃದ್ಧಿಯ ಸಂಕೇತವಾಗಿರ್ತಕ್ಕಂಥ ಮಳೆ, ಸಮೃದ್ಧಿಗೆ ಮತ್ತೊಂದು ಇನ್ನೊಂದು ಸಂಕೇತ ಯಾವುದಪ್ಪ ಅಂದರೆ ಪ್ರೀತಿ ಮತ್ತು ಸ್ನೇಹ. ಎರಡೂ ಕೂಡ ಕೂಡಿರೋದ್ರಿಂದ ನಮ್ಮ ನಾಡಪ್ರಭು ಪತ್ತಿನ ಸಹಕಾರಿ ಸಂಘ ಅಷ್ಟೇ ಎತ್ತರಕ್ಕೆ ಬೆಳೆಯುತ್ತೆ ಅಂತ ಒಂದು ಭಾವನೆ ಇದೆ. ಅದನ್ನು ನೀವೆಲ್ಲರೂ ಕೂಡ ಸೇರಿ ನಿಮಗೋಸ್ಕರ ಬೆಳೆಸಿ ಮಾತನ್ನ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಒಂದು ಹಾಡು ಹೇಳ್ತೇವೆ. ಕೇಳಿದಿರಲ್ಲ? ಹೇಳ್ತೀರಾ ನೀವು ಎಲ್ಲ?
ಅತಿಥಿಯಾಗಿ ಪಾಲ್ಗೊಂಡಿದ್ದ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಸಹಕಾರ ಸಂಘಗಳು ಬಡವರಿಗೂ ಅನುಕೂಲ ಕಲ್ಪಿಸಬೇಕೆಂದರು. ಸಂಘದ ಏಳಿಗೆಗಾಗಿ 10 ಲಕ್ಷ ಅನುದಾನ ಒದಗಿಸಲು ಕ್ರಮ ವಹಿಸಲಾಗುವುದು ಎಂದು ಶಾಸಕರು ಭರವಸೆ ನೀಡಿದರು.
ಪಾಪ ಇವರು ದೇವರತ್ನ ಮನ್ಸಲ್ಲಿ ಜಾಗ ದಾನ ಮಾಡಿದಂತ ಅವ್ರು ಕೇಳಿದ್ದೇನೋ ಈ ಜಾಗನ ಬೇರೆ ರೀತಿಯಲ್ಲಿ ದುರುಪಯೋಗ ಆಗ್ಬಾರ್ದಂತ ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು. ನಾನು ಒಂದು ಸ್ವಲ್ಪ ಇತಿಹಾಸ ಹೇಳ್ತೀನಿ. ಏನಂತಂದ್ರೆ, ಇಡೀ ಸ್ಟೇಟಲ್ಲಿ ನಮ್ಮ ಜಿಲ್ಲೆಯಲ್ಲೇ ಎರಡನೇ ಸಹಕಾರ ಸಂಘ ಓಪನ್ ಆಗಿರೋದು 1905ನೇ ಇಸ್ವಿ. 1905ನೇ ಇಸ್ವಿಲಿ ಶಾಂತಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಲ್ತಾರ್ ಶೆಟ್ಟಳ್ಳಿ ಗ್ರಾಮದ ಪುರದರ ಗೌಡರ ದೊಡ್ಡಯ್ಯ ಅವರು 1905ನೇ ಇಸ್ವಿಲಿ ಮೊದಲನೇ ಸಹಕಾರ ನಮ್ಮ ಸೌತ್ ಕರ್ನಾಟಕಕ್ಕೆ ಅವರ ಅಧ್ಯಕ್ಷತೆಯಲ್ಲಿ ಓಪನ್ ಆಗುತ್ತೆ. ಅವರ ಸೆಕ್ರೆಟರಿ ಆದಂತ ಅವ್ರ ಹೆಸರುಗಳು ಹೇಳಿಲ್ಲ ಅಂತಂದ್ರೆ ಯಾವ ಸಹಕಾರಿ ಕಾರ್ಯಕ್ರಮನೂ ಮುಂದೆ ವರ್ಷಬಾರ್ದು ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ. ಕಟ್ಟಡ ಕಟ್ಟೋದು ಒಂದು ರೀತಿಲಿ ಸಂಘ ಒಳ್ಳೆ ರೀತಿ ಬೆಳವಣಿಗೆ ಆಗಿದೆ ಅಂತ ನನ್ನ ಅಭಿಪ್ರಾಯ. ಅವತ್ತಿನ ಸಂದರ್ಭದಲ್ಲಿ 2016ನೇ ಇಸ್ವಿಲಿ ಯಾವಾಗ ಯಾವ ರೀತಿಲಿ ಅನುದಾನ ಸಿಗ್ತದೋ ಇಲ್ವೋ ಗೊತ್ತಿಲ್ಲದಂಥ ಸಂದರ್ಭದಲ್ಲೂ ಧೈರ್ಯ ತಗೊಂಡು ಮಾಡಿದ್ರಿ. ಮಾತ್ರ ನಮ್ಮ ಒಗ್ಗಟ್ಟು ಪ್ರದರ್ಶನದಲ್ಲಿ ನಮ್ಮ ಕಮಿಟ್ಮೆಂಟಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಂತ ಆ ಹಿತಾಸಕ್ತಿಲಿ ಅವತ್ತಿನ ಆಡಳಿತ ಮಂಡಳಿ ಪ್ಲಸ್ ಇವತ್ತಿನ ಆಡಳಿತ ಮಂಡಳಿಲಿ ನಾವು ಮಾಡ್ಕೊಂಡಿರೋಂಥ ಸಂದರ್ಭದಲ್ಲಿ ಆ ಫಲ ಇವತ್ತು ಕಾಣ್ತಿದೆ. ಅದೃಷ್ಟ ಅಂತ, ದೊಡ್ಡ ಅದೃಷ್ಟ ಅಂತಂದ್ರೆ ಮಹಾಸ್ವಾಮೀಜಿಗಳು ಇಬ್ಬರು ಬಂದು ನಮಗೆ ಕೈ ಜೋಡಿಸಿ ನೀವು ಹೇಳ್ದಂಗೆ.
ಸಂಘದ ಅಧ್ಯಕ್ಷ ಎಂಕೆ ದಿನೇಶ್ ಅಧ್ಯಕ್ಷತೆ ವಹಿಸಿದ್ದರು. ಹಾಸನ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಕೊಡಂದೆರ ಗಣಪತಿ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಟಿಆರ್ ಶರವಣಕುಮಾರ್, ನಾಡಪ್ರಭು ಪತ್ತಿನ ಸಹಕಾರ ಸಂಘದ ಸ್ಥಾಪಕಾಧ್ಯಕ್ಷ ಎಂಡಿ ರಂಗಸ್ವಾಮಿ, ಉಪಾಧ್ಯಕ್ಷ ಜಿಬಿ ಜಗದೀಶ್, ನಿರ್ದೇಶಕರಾದ CV Nagesh, MD Ravikumar, KK Hemakumar, KP Raju, SC Prakash, Kasturi Mahesh, Rekha, MD Ramesh, HN Ramachandra, Satish Gowda, MA Raghu, MK Manjunath, Pramila Kumaraswamy ಹಾಗೂ ಸಿಇಒ ಕೆಕೆ ಸುನೀತಾ ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ಸಂಘದ ಜಾಗದಾನಿಗಳಾದ ಎಂಡಿ ನಾಗೇಶ್ ಮತ್ತು ಕುಟುಂಬಸ್ಥರನ್ನು ಸನ್ಮಾನಿಸಲಾಯಿತು.